Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಇವತ್ತು ಶುಕ್ರವಾರ ಆಗಿದ್ದರಿಂದ ನಾನು ದೇವರ ನೈವೇದ್ಯಕ್ಕೆ ಅಂತ ಸಿಹಿ ಪೊಂಗಲ್ ಮಾಡ್ತಾ ಇದ್ದೀನಿ. ಸೊ ಇವಾಗ ಸಂಕ್ರಾಂತಿ ಕೂಡ ಹತ್ರ ಬರ್ತಾ ಇದೆ. ಸೊ ಎಲ್ಲರ ಮನೆಯಲ್ಲೂ ಸಿಹಿ ಪೊಂಗಲ್ ಮಾಡೇ ಮಾಡ್ತೀರಾ. ಸೊ ಹಾಗಾಗಿ ಆ ರೆಸಿಪಿನ ಹೇಗೆ ಮಾಡೋದು, ನಾನು ಹೇಗೆ ನಮ್ಮ ಮನೇಲಿ ಸಿಹಿ ಪೊಂಗಲ್ ಮಾಡ್ತೀನಿ ಅನ್ನೋದನ್ನು ತೋರಿಸ್ತೀನಿ. ಬನ್ನಿ ಫ್ರೆಂಡ್ಸ್, ಹೋಗೋಣ. ಬನ್ನಿ, ನಮ್ಮ ಅಡುಗೆ ಮನೆಗೆ ಹೋಗಿ ಸಿಹಿ ಪೊಂಗಲ್ ಮಾಡೋಣ. ದೇವರ ನೈವೇದ್ಯಕ್ಕೆ ಸಿಹಿ ಪೊಂಗಲ್ ಮಾಡೋದಕ್ಕೆ ಏನೇನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಬನ್ನಿ ನೋಡೋಣ. ನಾನು ಸಿಹಿ ಪೊಂಗಲ್ ಮಾಡೋದಕ್ಕೆ ನಾನು ಈ ಬೌಲಲ್ಲಿ ಅರ್ಧ ಬೌಲ್ನಷ್ಟು ಹೆಸರುಬೇಳೆನ ತೊಗೊಂಡಿದ್ದೀನಿ. ಹಾಗೆ ಈ ಬೌಲ್ನಲ್ಲೇ ಅದೇ ಸೈಜ್ನಲ್ಲಿ ಅರ್ಧದಷ್ಟು ನಾನು ಅಕ್ಕಿನ ತೊಳೆದು ಇಟ್ಕೊಂಡಿದ್ದೀನಿ. ಸೊ ನೀವು ಹೆಸರುಬೇಳೆ ಮತ್ತು ಅಕ್ಕಿ ಎರಡು ಸಮಾನದಲ್ಲಿ ತೊಗೋಬೋದು. ಸೊ ಇಲ್ಲ ನನಗೆ ಹೆಸರುಬೇಳೆ ಬೇಡ, ನಾನು ಬರೀ ಅಕ್ಕಿನಲ್ಲೇ ನಾನು ಸಿಹಿ ಪೊಂಗಲ್ ಮಾಡ್ತೀನಿ, ಅದು ಕೂಡ ಮಾಡ್ಕೋಬೋದು. ನಾನು ಇಲ್ಲಿ ಎರಡನ್ನೂ ಸಮಾನ ತೊಗೊಂಡಿದ್ದೀನಿ. ಹಾಗೆ ನಾನಿಲ್ಲಿ ಒಂದು ಕಪ್ ಅಕ್ಕಿ ಮತ್ತು ಒಂದು ಕಪ್ ಹೆಸರುಬೇಳೆಗೆ ನಾನಿಲ್ಲಿ ಒಂದು ಕಪ್ಪಷ್ಟು ಬೆಲ್ಲ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಹಾಗೆ ನಾನು ಒಂದು ಕಪ್ನಷ್ಟು ತೆಂಗಿನಕಾಯಿ ತುರಿನ ತುರಿದಿಟ್ಕೊಂಡಿದ್ದೀನಿ. ಸೊ ನೀವು ತೆಂಗಿನಕಾಯಿ ತುರಿ ಇಲ್ಲ ಅಂತಂದರೆ ನೀವು ಒಣ ಕೊಬ್ಬರಿ ಕೂಡ ಆ್ಯಡ್ ಮಾಡ್ಕೊ, ಅದು ಕೂಡ ತುಂಬ ಚೆನ್ನಾಗಿರುತ್ತೆ. ಸೊ ಹಾಗೆ ನಾನಿಲ್ಲಿ ಈ ಗ್ಲಾಸನ್ನು ಒಂದು ಚಿಕ್ಕ ಗ್ಲಾಸ್ನಷ್ಟು ಹಾಲನ್ನ ತೊಗೊಂಡಿದ್ದೀನಿ. ಹಾಗೆ ಒಂದು ಹತ್ತು ಗೋಡಂಬಿ, ಹಾಗೆ ಒಂದು ಹತ್ತರಿಂದ ಹದಿನೈದು ಒಣ ದ್ರಾಕ್ಷಿನ ತೆಗೆದಿಟ್ಕೊಂಡಿದ್ದೀನಿ. ಹಾಗೆ ಒಂದು ಕಾಲು ಟೀ ಸ್ಪೂನಷ್ಟು ಏಲಕ್ಕಿನ ಕುಟ್ಟಿ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ತುಪ್ಪ ತಗೊಂಡಿದ್ದೀನಿ. ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು ತುಪ್ಪ ಬೇಕಾಗುತ್ತೆ. ಸೊ ಸಿಹಿ ಪೊಂಗಲ್ ಮಾಡೋಣ ಬನ್ನಿ. ಸೊ ಮೊದಲಿಗೆ ನಾನು ಇಲ್ಲಿ ಸ್ಟವ್ ಆನ್ ಮಾಡ್ಕೋತಾ ಇದ್ದೀನಿ. ಸೊ ಸ್ಟವ್ ಆನ್ ಮಾಡಿಕೊಂಡು ನಾನು ಇಲ್ಲಿ ಮೊದಲಿಗೆ ಕುಕ್ಕರ್ ಇಟ್ಕೋತಾ ಇದ್ದೀನಿ. ಕುಕ್ಕರ್ ಇಟ್ಕೊಂಡು ಈ ಕುಕ್ಕರ್ಗೆ ನಾನಿಲ್ಲಿ ಒಂದು ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ತಾ ಇದ್ದೀನಿ. ಸೊ ಈ ತುಪ್ಪ ಸ್ವಲ್ಪ ಕರಗಲಿ. ಈ ಕರಗಿರೋಂಥ ತುಪ್ಪಕ್ಕೆ ಅದು ಆಫ್ ಮಾಡ್ಬಿಡು. ನೋಡಿ, ತುಪ್ಪ ಇವಾಗ ಕರಗ್ತಾ ಇದೆ. ಈಗ ನಾನು ಇಲ್ಲಿ ಅರ್ಧ ಕಪ್ನಷ್ಟು ಹೆಸರುಬೇಳೆ ತೊಗೊಂಡಿದ್ದೀನಿ. ಸೊ ಹೆಸರುಬೇಳೆನ ನಾವು ಈ ತುಪ್ಪಕ್ಕೆ ಆ್ಯಡ್ ಮಾಡ್ಕೊಳ್ಳೋಣ. ಸೊ ಇದನ್ನು ಹುರ್ಕೊಳ್ಳೋಣ. ಸೊ ಸ್ವಲ್ಪ ಗೋಲ್ಡನ್ ಬ್ರೌನ್ ಆಗಬೇಕು. ಸೊ ಅಲ್ಲಿವರೆಗೂ ಈ ಹೆಸರುಬೇಳೆನ ಹುರ್ಕೊಳ್ಳೋಣ. ಮೀಡಿಯಮ್ ಉರಿಯಲ್ಲೇ ಹುರ್ಕೊಳ್ಳೋಣ. ನೋಡಿ, ಈ ರೀತಿಯಾಗಿ ಹುರ್ಕೋಬೇಕು, ಗೋಲ್ಡನ್ ಬ್ರೌನ್ ಬರಬೇಕು. ಈ ಟೈಮಲ್ಲಿ ನಾವು ಅಕ್ಕಿನ ತೊಳೆದು ಇಟ್ಕೊಂಡಿದ್ವಲ್ಲ ಮುಕ್ಕಾಲು ಕಪ್ನಷ್ಟು, ಅದನ್ನು ಇದಕ್ಕೆ ಆ್ಯಡ್ ಮಾಡ್ಕೊಳ್ಳೋಣ. ಸೊ ಆ್ಯಡ್ ಮಾಡಿ ಒಂದ್ಸಲ ಈ ಥರ ಮಿಕ್ಸ್ ತಗೊಂಡು ಆಫ್ ಮಾಡಿಬಿಡ್ಬೇಕು. ನಾನು ಈ ಕಪ್ನಲ್ಲಿ ನಾಲ್ಕು ಕಪ್ನಷ್ಟು ನೀರನ್ನ ಆ್ಯಡ್ ಮಾಡ್ಕೋತಾ ಇದ್ದೀನಿ ನೋಡಿ.
ನಾನು ಇಲ್ಲಿ ನಾಲ್ಕು ಕಪ್ಪಷ್ಟು ನೀರನ್ನ ಆ್ಯಡ್ ಮಾಡಿದ್ದೀನಿ. ಸೊ ಇದನ್ನು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಕೊಟ್ಕೊಳ್ಳೋಣ. ಸೊ ನೋಡಿ, ಇವಾಗ ಇದಕ್ಕೆ ನೀರೆಲ್ಲ ಆ್ಯಡ್ ಮಾಡಿದ್ದೀನಿ. ಸೊ ಇದನ್ನು ಕುಕ್ಕರ್ದ ಲಿಡ್ಡು ಕ್ಲೋಸ್ ಮಾಡಿ ಮೂರಿಂದ ನಾಲ್ಕು ವಿಷಲ್ ಕೂಗಿಸ್ಕೋಬೇಕು ಇದನ್ನು. ಈ ಕಡೆ ನಾನು ಕುಕ್ಕರ್ ವಿಷಲ್ ಬರೋಕ್ಕೆ ಇಟ್ಟಿದ್ದೀನಿ. ಸೊ ಅದೇ ಟೈಮಲ್ಲಿ ನಾವು ಈ ಕಡೆ ನಾವು ದ್ರಾಕ್ಷಿ ಗೋಡಂಬಿನ ಹುರ್ಕೊಬಿಡೋಣ. ಸೊ ನಾನು ಇಲ್ಲಿ ಸ್ಟವ್ ಆನ್ ಮಾಡ್ತಾ ಇದ್ದೀನಿ, ಒಂದು ಬಾಣಲಿ ಇಟ್ಕೊಂಡಿದ್ದೀನಿ. ಸೊ ಇದಕ್ಕೆ ನಾನು ಒನ್ ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ತಾಯಿದ್ದೀನಿ. ಸೊ ತುಪ್ಪ ಬಿಸಿ ಆದಮೇಲೆ ನಾನು ಏಳರಿಂದ ಎಂಟು ಗೋಡಂಬಿನ ಹಾಕಿ ಹುರ್ಕೋತಾ ಇದ್ದೀನಿ. ಇದು ಸ್ವಲ್ಪ ಲೈಟ್ ಗೋಲ್ಡನ್ ಬ್ರೌನ್ ಬರಲಿ, ಗೋಡಂಬಿ ಚೆನ್ನಾಗಿ ಕಲರ್ ಬರಲಿ. ಸೊ ನೋಡಿ, ಇವಾಗ ಇಷ್ಟಾದರೆ ಸಾಕು. ಸೊ ಅದೇ ಟೈಮಲ್ಲಿ ನಾವು ದ್ರಾಕ್ಷಿನ ತೆಗೆದಿಟ್ಕೊಂಡಿದ್ವಲ್ಲ ಹದಿನೈದರಿಂದ ಇಪ್ಪತ್ತು, ಆ ದ್ರಾಕ್ಷಿನ ಕೂಡ ಆ್ಯಡ್ ಮಾಡ್ತಾ ಇದ್ದೀನಿ. ಸೊ ದ್ರಾಕ್ಷಿ ಗೋಡಂಬಿ ಎರಡನ್ನೂ ಸಹ ಹುರ್ಕೊಳ್ಳೋಣ ತುಪ್ಪದಲ್ಲಿ. ಸೊ ನೋಡಿ, ದ್ರಾಕ್ಷಿ ಕೂಡ ದಪ್ಪಗಾಗ್ತಾ ಇದೆ. ಸೊ ಈ ಟೈಮಲ್ಲಿ ಸ್ಟವ್ನ ಆಫ್ ಮಾಡ್ಕೊಂಬಿಡೋಣ. ಸ್ಟವ್ ಆಫ್ ಮಾಡಿ ನೋಡಿ, ಹುರಿದಿರತಕ್ಕಂಥ ದ್ರಾಕ್ಷಿ ಗೋಡಂಬಿ ನಾನು ಒಂದು ಪ್ಲೇಟಿಗೆ ತೆಗೆದಿಟ್ಕೋತಾ ಇದ್ದೀನಿ. ಇದು ಕುಕ್ಕರ್ ವಿಸಲ್ ಬಂದಮೇಲೆ ಪೂರ್ತಿ ರಿಲೀಸ್ ಆಗಬೇಕು. ನೋಡಿ, ಇವಾಗ ಪೂರ್ತಿ ರಿಲೀಸ್ ಆಗಿದೆ. ಇವಾಗ ನೋಡಿ, ಓಪನ್ ಮಾಡಿ ನೋಡೋಣ. ಇಲ್ಲಿ ನೋಡಿ, ಇಲ್ಲಿ ಎಷ್ಟು ಚೆನ್ನಾಗಿ ಬಂದಿದೆ. ಸೊ ನಾವಿವಾಗ ಮತ್ತೆ ಸ್ಟವ್ ಆನ್ ಮಾಡ್ಕೊಳ್ಳೋಣ. ಸ್ಟವ್ ಆನ್ ಮಾಡಿದ್ಮೇಲೆ ನಾನು ಒಂದು ಚಿಕ್ಕ ಗ್ಲಾಸ್ನಷ್ಟು ಹಾಲು ತಗೊಂಡಿದ್ನಲ್ಲ, ಅದನ್ನು ಇವಾಗ ಇದಕ್ಕೆ ಆ್ಯಡ್ ಮಾಡ್ಕೊಳ್ಳೋಣ ಹಾಲನ್ನ. ಸೊ ಹಾಗೆಯೇ ಒಂದು ಕಪ್ನಷ್ಟು ಬೆಲ್ಲ ತಗೊಂಡಿದ್ದಲ್ಲ, ನಿಮಗೆ ಸಿಹಿ ಎಷ್ಟು ಬೇಕೋ ಅಷ್ಟು ನೋಡಿ ಹಾಕ್ಕೋಬೋದು. ನನಗಿಲ್ಲಿ ಸಿಹಿ ಸ್ವಲ್ಪ ಸಾಕಾಗುತ್ತೆ. ನಿಮಗೆ ಇನ್ನೂ ಸ್ವಲ್ಪ ಸಿಹಿ ಎಕ್ಸ್ಟ್ರಾ ಬೇಕು ಅಂತಂದರೆ ಇನ್ನೂ ಸ್ವಲ್ಪ ಎಕ್ಸ್ಟ್ರಾ ಬೆಲ್ಲ ಆ್ಯಡ್ ಮಾಡ್ಕೋಬೋದು. ಸೊ ನೀವು ಈ ಬೆಲ್ಲದ ಬದಲಾಗಿ ಸಕ್ಕರೆ ಕೂಡ ಆ್ಯಡ್ ಮಾಡ್ಕೊಬೋದು. ಸೊ ಇದೆರಡನ್ನೂ ಚೆನ್ನಾಗಿ ಮಿಕ್ಸ್ ಕೊಟ್ಕೊಳ್ಳೋಣ. ಸೊ ಬೆಲ್ಲ ಇದೆಲ್ಲ ಕರಗಿ ಅನ್ನದೊಂದಿಗೆ ಚೆನ್ನಾಗಿ ಹೊಂದ್ಕೋಬೇಕು. ಅಲ್ಲಿವರೆಗೂ ಇದನ್ನು ಸ್ವಲ್ಪ ಕುದಿಸ್ಕೋಬೇಕು. ನೋಡಿ, ಇವಾಗ ಬೆಲ್ಲ ಎಲ್ಲ ಚೆನ್ನಾಗಿ ಕರಗಿ ಅನ್ನದ ಜೊತೆ ಚೆನ್ನಾಗಿ ಹೊಂದ್ಕೊಂಡಿದೆ. ನೋಡಿ, ನಿಮಗೆ ಬೇಡ ಅಂತಂದರೆ ಬೆಲ್ಲ ಡೈರೆಕ್ಟಾಗಿ ಹಾಕೋದು. ಸೊ ನೀವು ಸಪ್ರೇಟಾಗಿ ಕೂಡ ಬೆಲ್ಲನ ಕರಗಿಸ್ಕೊಂಡು ಆಮೇಲೆ ಕೂಡ ಆ್ಯಡ್ ಮಾಡ್ಕೋಬೋದು. ಸೊ ನಂದು ಬೆಲ್ಲ ಚೆನ್ನಾಗಿದೆ, ಅದರಲ್ಲಿ ಕಡ್ಡಿ ಕಸ ಏನಿಲ್ಲ. ಸೊ ಹಾಗಾಗಿ ನಾನು ಡೈರೆಕ್ಟಾಗಿ ಬೆಲ್ಲ ಹಾಕ್ಕೊಂಡಿದ್ದೀನಿ. ಸೊ ಇಷ್ಟು ಕನ್ಸಿಸ್ಟೆನ್ಸಿ ಬಂದರೆ ಒಂದು ಕಪ್ನಷ್ಟು ತೆಂಗಿನಕಾಯಿ ತುರಿ ತೊಗೊಂಡಿದ್ದೀನಿ. ಸೊ ಅದನ್ನು ಇವಾಗ ಇದಕ್ಕೆ ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ಹಾಗೆ ದ್ರಾಕ್ಷಿ ಗೋಡಂಬಿನೂ ಕೂಡ ಇದಕ್ಕೆ ಆ್ಯಡ್ ಮಾಡ್ಕೊತಾ ಇದ್ದೀನಿ.
ಮಿಕ್ಸ್ ಕೊಟ್ಕೊಳ್ಳೋಣ. ಒಂದೆರಡು ನಿಮಿಷ ಈ ಕಾಯಿ ಇದ್ರ ಜೊತೆಗೆ ಮಿಕ್ಸ್ ಆಗಲಿ. ಅಲ್ಲಿ ಏಲಕ್ಕಿ ಪುಡಿನ ಆ್ಯಡ್ ಮಾಡ್ತಾಯಿದ್ದೀನಿ. ನೀವು ಯಾವುದೇ ಒಂದು ಸಿಹಿ ಮಾಡಿದರೂ ಕೊನೆಯಲ್ಲಿ ಏಲಕ್ಕಿ ಪುಡಿ ಹಾಕಿದ್ರೇ ಆ ಸಿಹಿ ತುಂಬ ಸಿಹಿಯಾಗಿ ತುಂಬ ರುಚಿಯಾಗಿ ಬರೋದು. ಸೊ ನೋಡಿ, ಅದ್ರ ಘಮ ಕೂಡ ನಿಮಗೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಇವಾಗ ಏಲಕ್ಕಿ ಹಾಕಿದ್ದೀನಿ, ಅದ್ರ ಘಮ ಕೂಡ ತುಂಬ ಚೆನ್ನಾಗಿ ಬರ್ತಾಯಿದೆ. ಸೊ ಈ ರೀತಿ ಆದರೆ ಸಾಕು. ಮಿಕ್ಸ್ ಮಾಡಿಬಿಟ್ಟು ಈಗ ಸ್ಟವ್ನ ಆಫ್ ಮಾಡಿಬಿಡೋಣ. ಇಲ್ಲಿ ನೋಡಿ, ದೇವರ ನೈವೇದ್ಯಕ್ಕೆ ಎಷ್ಟು ಚೆನ್ನಾಗಿ ರೆಡಿಯಾಗಿದೆ ಸಿಹಿ ಪೊಂಗಲ್. ಸೊ ಇದೇ ಥರ ನೀವು ಮಾಡಿ, ನೀವು ಸವಿದು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸು ಕೂಡ ಶೇರ್ ಮಾಡಿ. ಸೊ ಇದನ್ನು ದೇವರ ನೈವೇದ್ಯಕ್ಕೆ ಅಂತ ಅಲ್ಲ, ಸೊ ನೀವು ಇಷ್ಟಪಡೋದಾದರೆ ಯಾವಾಗ ಬೇಕಾದರೂ ಮಾಡ್ಕೊಂಡು ತಿನ್ಬೋದು. ಸೊ ಮಕ್ಳಿಗೆ ಕೂಡ ಸಿಹಿ ಅಂದರೆ ತುಂಬ ಇಷ್ಟ ಆಗುತ್ತೆ. ಮಕ್ಳಿಗೆ ಕೂಡ ಮಾಡಿಕೊಡಿ. ಇದು ಬೆಲ್ಲದಲ್ಲಿ ಮಾಡಿರೋಲ್ವ, ಸೊ ತುಂಬ ಹೆಲ್ದಿಯಾಗಿರುತ್ತೆ. ಸೊ ಮಕ್ಕಳಿಗೂ ಮಾಡಿಕೊಡಿ, ನೀವು ಮಾಡ್ಕೊಂಡು ತಿನ್ನಿ. ಸೊ ತುಂಬ ಚೆನ್ನಾಗಿರುತ್ತೆ. ಸೊ ನಿಮ್ಮ ಮನೆ ಮಗಳು ವೀಣಾವನ್ನು ಸದಾ ಪ್ರೋತ್ಸಾಹಿಸಿ. ಧನ್ಯವಾದಗಳು. ಇಲ್ಲಿ ನೋಡಿ, ದೇವರ ನೈವೇದ್ಯಕ್ಕೆ ಎಷ್ಟು ಚೆನ್ನಾಗಿ ರೆಡಿಯಾಗಿದೆ ಸಿಹಿ ಪೊಂಗಲ್. ಸೊ ಇದೇ ಥರ ನೀವು ಮಾಡಿ, ನೀವು ಸವಿದು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸು ಕೂಡ ಶೇರ್ ಮಾಡಿ. ಸೊ ಇದನ್ನು ದೇವರ ನೈವೇದ್ಯಕ್ಕೆ ಅಂತ ಅಲ್ಲ, ಸೊ ನೀವು ಇಷ್ಟಪಡೋದಾದರೆ ಯಾವಾಗ ಬೇಕಾದರೂ ಮಾಡ್ಕೊಂಡು ತಿನ್ಬೋದು. ಸೊ ಮಕ್ಳಿಗೆ ಕೂಡ ಸಿಹಿ ಅಂದರೆ ತುಂಬ ಇಷ್ಟ ಆಗುತ್ತೆ. ಮಕ್ಳಿಗೆ ಕೂಡ ಮಾಡಿಕೊಡಿ. ಇದು ಬೆಲ್ಲದಲ್ಲಿ ಮಾಡಿರೋಲ್ವ, ಸೊ ತುಂಬ ಹೆಲ್ದಿಯಾಗಿರುತ್ತೆ. ಸೊ ಮಕ್ಕಳಿಗೂ ಮಾಡಿಕೊಡಿ, ನೀವು ಮಾಡ್ಕೊಂಡು ತಿನ್ನಿ. ಸೊ ತುಂಬ ಚೆನ್ನಾಗಿರುತ್ತೆ. ಸೊ ನಿಮ್ಮ ಮನೆ ಮಗಳು ವೀಣಾವನ್ನು ಸದಾ ಪ್ರೋತ್ಸಾಹಿಸಿ. ಧನ್ಯವಾದಗಳು. ಇಲ್ಲಿ ನೋಡಿ, ದೇವರ ನೈವೇದ್ಯಕ್ಕೆ ಎಷ್ಟು ಚೆನ್ನಾಗಿ ರೆಡಿಯಾಗಿದೆ ಸಿಹಿ ಪೊಂಗಲ್. ಸೊ ಇದೇ ಥರ ನೀವು ಮಾಡಿ, ನೀವು ಸವಿದು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸು ಕೂಡ ಶೇರ್ ಮಾಡಿ. ಸೊ ಇದನ್ನು ದೇವರ ನೈವೇದ್ಯಕ್ಕೆ ಅಂತ ಅಲ್ಲ, ಸೊ ನೀವು ಇಷ್ಟಪಡೋದಾದರೆ ಯಾವಾಗ ಬೇಕಾದರೂ ಮಾಡ್ಕೊಂಡು ತಿನ್ಬೋದು. ಸೊ ಮಕ್ಳಿಗೆ ಕೂಡ ಸಿಹಿ ಅಂದರೆ ತುಂಬ ಇಷ್ಟ ಆಗುತ್ತೆ. ಮಕ್ಳಿಗೆ ಕೂಡ ಮಾಡಿಕೊಡಿ. ಇದು ಬೆಲ್ಲದಲ್ಲಿ ಮಾಡಿರೋಲ್ವ, ಸೊ ತುಂಬ ಹೆಲ್ದಿಯಾಗಿರುತ್ತೆ. ಸೊ ಮಕ್ಕಳಿಗೂ ಮಾಡಿಕೊಡಿ, ನೀವು ಮಾಡ್ಕೊಂಡು ತಿನ್ನಿ. ಸೊ ತುಂಬ ಚೆನ್ನಾಗಿರುತ್ತೆ. ಸೊ ನಿಮ್ಮ ಮನೆ ಮಗಳು ವೀಣಾವನ್ನು ಸದಾ ಪ್ರೋತ್ಸಾಹಿಸಿ. ಧನ್ಯವಾದಗಳು. ಇಲ್ಲಿ ನೋಡಿ, ದೇವರ ನೈವೇದ್ಯಕ್ಕೆ ಎಷ್ಟು ಚೆನ್ನಾಗಿ ರೆಡಿಯಾಗಿದೆ ಸಿಹಿ ಪೊಂಗಲ್. ಸೊ ಇದೇ ಥರ ನೀವು ಮಾಡಿ, ನೀವು ಸವಿದು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸು ಕೂಡ ಶೇರ್ ಮಾಡಿ. ಸೊ ಇದನ್ನು ದೇವರ ನೈವೇದ್ಯಕ್ಕೆ ಅಂತ ಅಲ್ಲ, ಸೊ ನೀವು ಇಷ್ಟಪಡೋದಾದರೆ ಯಾವಾಗ ಬೇಕಾದರೂ ಮಾಡ್ಕೊಂಡು ತಿನ್ಬೋದು. ಸೊ ಮಕ್ಳಿಗೆ ಕೂಡ ಸಿಹಿ ಅಂದರೆ ತುಂಬ ಇಷ್ಟ ಆಗುತ್ತೆ. ಮಕ್ಳಿಗೆ ಕೂಡ ಮಾಡಿಕೊಡಿ. ಇದು ಬೆಲ್ಲದಲ್ಲಿ ಮಾಡಿರೋಲ್ವ, ಸೊ ತುಂಬ ಹೆಲ್ದಿಯಾಗಿರುತ್ತೆ. ಸೊ ಮಕ್ಕಳಿಗೂ ಮಾಡಿಕೊಡಿ, ನೀವು ಮಾಡ್ಕೊಂಡು ತಿನ್ನಿ. ಸೊ ತುಂಬ ಚೆನ್ನಾಗಿರುತ್ತೆ. ಸೊ ನಿಮ್ಮ ಮನೆ ಮಗಳು ವೀಣಾವನ್ನು ಸದಾ ಪ್ರೋತ್ಸಾಹಿಸಿ. ಧನ್ಯವಾದಗಳು. ಇಲ್ಲಿ ನೋಡಿ, ದೇವರ ನೈವೇದ್ಯಕ್ಕೆ ಎಷ್ಟು ಚೆನ್ನಾಗಿ ರೆಡಿಯಾಗಿದೆ ಸಿಹಿ ಪೊಂಗಲ್. ಸೊ ಇದೇ ಥರ ನೀವು ಮಾಡಿ, ನೀವು ಸವಿದು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸು ಕೂಡ ಶೇರ್ ಮಾಡಿ. ಸೊ ಇದನ್ನು ದೇವರ ನೈವೇದ್ಯಕ್ಕೆ ಅಂತ ಅಲ್ಲ, ಸೊ ನೀವು ಇಷ್ಟಪಡೋದಾದರೆ ಯಾವಾಗ ಬೇಕಾದರೂ ಮಾಡ್ಕೊಂಡು ತಿನ್ಬೋದು. ಸೊ ಮಕ್ಳಿಗೆ ಕೂಡ ಸಿಹಿ ಅಂದರೆ ತುಂಬ ಇಷ್ಟ ಆಗುತ್ತೆ. ಮಕ್ಳಿಗೆ ಕೂಡ ಮಾಡಿಕೊಡಿ. ಇದು ಬೆಲ್ಲದಲ್ಲಿ ಮಾಡಿರೋಲ್ವ, ಸೊ ತುಂಬ ಹೆಲ್ದಿಯಾಗಿರುತ್ತೆ. ಸೊ ಮಕ್ಕಳಿಗೂ ಮಾಡಿಕೊಡಿ, ನೀವು ಮಾಡ್ಕೊಂಡು ತಿನ್ನಿ. ಸೊ ತುಂಬ ಚೆನ್ನಾಗಿರುತ್ತೆ. ಸೊ ನಿಮ್ಮ ಮನೆ ಮಗಳು ವೀಣಾವನ್ನು ಸದಾ ಪ್ರೋತ್ಸಾಹಿಸಿ. ಧನ್ಯವಾದಗಳು.